ಅಪರಿಚ್ಛಿನ್ನವೂ ಅವ್ಯಕ್ತವೂ ಸನಾತನವೂ ಆಗಿದೆ. ಒಂದೊಂದು ಶಬ್ದ ಬಹಳ ಮಹತ್ವಪೂರ್ಣವಾದಂಥ ಶಬ್ದಗಳು. ಅಪರಿಚ್ಛಿನ್ನ ಅಂದ್ರೆ ದೇಶ, ಕಾಲ ಮತ್ತು ವಸ್ತುಗಳಿಂದ ಪರಿಚ್ಛಿನ್ನಗೊಳ್ಳದೇ ಇರುವಂತಹ ದೇಶಕ್ಕೆ, ಕಾಲಕ್ಕೆ ಮತ್ತು ವಸ್ತುಗಳೆಲ್ಲದಕ್ಕೂ ಕೂಡ ಮೀರಿದ ಸ್ವರೂಪ ಆ ಮೂಲ ಲಿಂಗದ್ದು. ಸರ್ವವ್ಯಾಪಕವಾಗಿರುವಂತಹ ಅದನ್ನ ಯಾವುದೋ ಒಂದು ದೇಶದಲ್ಲಿದೆ, ಯಾವುದೋ ಒಂದು ಪ್ರದೇಶದಲ್ಲಿದೆ ಅಂತ ಹೇಳಿ ನಿಗದಿ ಮಾಡಲಿಕ್ಕಾಗಂಗಿಲ್ಲ. ಸಂಪೂರ್ಣ ಬ್ರಹ್ಮಾಂಡವನ್ನೇ ಆ ಪರಮಾತ್ಮ ಚೈತನ್ಯ ವ್ಯಾಪಿಸಿಕೊಂಡಿದೆ. ಆಕಾಶವತ್ ಸರ್ವಗತಶ್ಚ ನಿತ್ಯ. ಆಕಾಶ ಒಂದು ಕಡೆ ಐತಿ, ಒಂದು ಕಡೆ ಇಲ್ಲ ಅಂತ ಹೇಳಕ್ ಬರ್ತದೆ? ಎಲ್ಲ ಕಡೆಗೂ ಆಕಾಶ ಐತಿ. ನಿಮ್ಮ ಮನೆಯೊಳಗೂ ಅದ, ಮನೆ ಹೊರಗೂ ಅದ, ನಿಮ್ಮ ತಾಲೂಕದಾಗೂ ಅದ, ನಿಮ್ಮ ಜಿಲ್ಲಾದಾಗೂ ಅದ, ನಿಮ್ಮ ರಾಜ್ಯದಾಗೂ ಅದ, ನಿಮ್ಮ ದೇಶದಾಗೂ ಅದ, ಬ್ರಹ್ಮಾಂಡದ ತುಂಬೆಲ್ಲ ವ್ಯಾಪಿಸಿಕೊಂಡು ಎಲ್ಲ ಕಡೆಗೆ ಇರುವಂತಹ ಆಕಾಶ ಒಂದೇ. ಅದನ್ನ ಸ್ಥಾನದ ಮೂಲಕ ಪರಿಚ್ಛಿನ್ನಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಆಕಾಶಕ್ಕೂ ಅವಕಾಶವನ್ನು ಕೊಟ್ಟದ್ದು ಯಾವುದು ಅಂದ್ರೆ ಈ ಲಿಂಗ ಅಂತ. ಆಕಾಶಕ್ಕೂ ಅವಕಾಶವನ್ನು ಕೊಟ್ಟಿರುವಂತಹದ್ದು ಈ ಲಿಂಗ. ಆಕಾಶವನ್ನೇ ದೇಶದ ಮೂಲಕ ಪರಿಚ್ಛಿನ್ನಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಲಿಂಗವನ್ನು ಪರಿಚ್ಛಿನ್ನಗೊಳಿಸಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ. ಆಮೇಲೆ ಕಾಲದ ಪರಿಮಿತಿಯನ್ನು ಕೂಡ ಮೀರಿರುವಂತಹದ್ದು. ಹಿಂದಿತ್ತು ಇವತ್ತಿಲ್ಲ ಅಂತಲ್ಲ, ಇವತ್ತು ಇದೆ ನಾಳೆ ಇರಲ್ಲ ಅಂತಲೂ ಇಲ್ಲ. ಭೂತ, ಭವಿಷ್ಯತ್ತು, ವರ್ತಮಾನ ಮೂರೂ ಕಾಲಗಳಲ್ಲಿ ಶಾಶ್ವತವಾಗಿರುವಂತಹ ತ್ರಿಕಾಲಾಬಾಧ್ಯತ್ವಂ ಸತ್ಯತ್ವಂ ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಕಾಲ ಪರಿಚ್ಛೇದಕ್ಕೂ ಒಳಗಾಗದೇ ಇರುವಂತಹ ಸ್ವರೂಪ ಆ ಲಿಂಗದ್ದು. ಆಮೇಲೆ ಸನಾತನ, ಸದಾಭವ ಸನಾತನ, ಯಾವುದು ಯಾವಾಗಲೂ ಇರುತ್ತದೆಯೋ ಅದನ್ನು ನಾವು ಸನಾತನ ಅಂತ ಕರಿತೀವಿ. ಯಾವುದಕ್ಕೆ ಹುಟ್ಟು ಇಲ್ಲ, ಯಾವುದಕ್ಕೆ ಸಾವು ಇಲ್ಲ, ಯಾವುದಕ್ಕೆ ಆದಿ ಇಲ್ಲ, ಯಾವುದಕ್ಕೆ ಅಂತ್ಯ ಇಲ್ಲವೋ ಅದನ್ನೇ ನಾವು ಸನಾತನ ಅಂತ ಕರಿತೀವಿ. ನಾವು ಕೈಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡುವಂಥ ಏನು ಈ ಲಿಂಗ ಐತಲ್ಲ, ಇದು ಸನಾತನವಾಗಿರುವಂಥ, ಯಾವಾಗಲೂ ಇರುವಂಥ, ಯಾವಾಗಲೂ ಇರುವಂಥ, ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿಕೊಂಡು ಯಾವಾಗಲೂ ಇರುವಂಥ ಈ ಲಿಂಗ ನಮ್ಮ ಅಂಗೈಗೆ ಒಂದು ಇಷ್ಟ ಯಾಕಾಗಿ ಬಂದು ಕುಂತದ? ಇದು ಎದ್ರ ಸಲುವಾಗಿ ಬಹಳ ಸ್ಪಷ್ಟವಾಗಿ ಬರೀತಾರೆ. ಉಪಾಸನಾರ್ಥಂ ಭಕ್ತಾನಾಂ ಪರಿಚ್ಛಿನ್ನಂ ಸ್ವಮಾಯಯ, ಪರಿಚ್ಛಿನ್ನಂ ಸ್ವಮಾಯ. ಬ್ರಹ್ಮಾಂಡವನ್ನೇ ವ್ಯಾಪಿಸಿಕೊಂಡಿರುವಂಥ ಆ ಲಿಂಗವನ್ನ ಜೀವಾತ್ಮರು ಪೂಜೆ ಮಾಡಬೇಕು ಅಂದ್ರೆ ಸಾಧ್ಯತೆ? ಪೂಜೆ ಮಾಡ್ಲಿಕ್ಕೆ ಆಗಂಗಿಲ್ಲ. ಬಸವಣ್ಣವರು ಇದನ್ನು ಬಹಳ ಚೆನ್ನಾಗಿ ವರ್ಣನೆ ಮಾಡ್ಯಾರ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ,
ಪಾತಾಳ
ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ.
ಶ್ರೀಚರಣ
ಈ ಲಿಂಗದ ಮೂಲ ಸ್ವರೂಪದ ಪಾದವನ್ನು ನೀವು ಮುಟ್ಟಬೇಕು ಅಂದ್ರೆ ಪಾತಾಳಕ್ಕೆ ಹೋಗ್ಬೇಕು. ಅದರ ಮುಖದರ್ಶನ ಮಾಡಬೇಕು ಅಂದ್ರೆ ಬ್ರಹ್ಮಾಂಡವನ್ನು ದಾಟಿ ಹೋಗ್ಬೇಕು.
ಬ್ರಹ್ಮಾಂಡಕ್ಕೂ
ಎಲ್ಲಿ ಸಾಧ್ಯದ? ಭೂಮಿ ಬಿಟ್ಟು ಮ್ಯಾಲೆ ಹೋಗ್ಬೇಕಂದ್ರೆ ನಮ್ಗೆ ಭಾಳ ಕಷ್ಟ. ಭಾಳ ಅಂದ್ರೆ ವಿಮಾನದಾಗ ಹೆಲಿಕಾಪ್ಟರ್ದಾಗ ಹೋಗ್ಬೇಕು, ಮತ್ತೆ ಇಳಿಬೇಕು. ಯಾರಾದರೂ ಚಂದ್ರಗ್ರಹಕ್ಕೆ ಹೋಗ್ಬೇಕಂತ ಹೋದವ್ರ ಪರಿಸ್ಥಿತಿ ಏನೇನೋ ಆಗಿಬಿಟ್ಟದ ನಡು ನಡುನಾಗ. ಎಲ್ಲ ಸುದ್ದಿ ಗೊತ್ತದ ನಿಮಗೆಲ್ಲ, ಹೋದವ್ರದೆಲ್ಲ ಏನೇನೋ ಆಗ್ತಾ ಇದೆ ಅಂತ ಹೇಳಿ. ಹಿಂಗ ಕೇವಲ ಇಲ್ಲೇ ಒಂದು ನಮ್ಮ ಸೌರಮಂಡಲದ ವ್ಯಾಪ್ತಿಯೊಳಗನೆ ನಮ್ಗೆ ಹೋಗಿ ಬರ್ಲಿಕ್ಕೆ ಆಗಂಗಿಲ್ಲ, ಇನ್ನು ಬ್ರಹ್ಮಾಂಡವನ್ನು ಮೀರಿ ಎಲ್ಲಿ ಹೋಗ್ಲಿಕ್ಕಾಗತ್ತ? ಅದಕ್ಕೆ ಆ ಪರಮಾತ್ಮ ಏನು ಮಾಡಿದ ಅಂದ್ರೆ, ಆ ಪರಮಾತ್ಮನ ಪೂಜೆಯನ್ನು ಎಲ್ಲಿವರೆಗೆ ಭಕ್ತರಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ವೋ ಅಲ್ಲಿಯವರೆಗೆ ಇವರು ಮುಕ್ತರಾಗ್ಲಿಕ್ಕೆ ಆಗಂಗಿಲ್ಲ. ಇವರು ಮುಕ್ತರಾಗಬೇಕು ಅಂದ್ರೆ ಭಗವಂತನ ಶಿವನ ಪೂಜೆಯನ್ನು ಮಾಡಬೇಕು. ಶಿವನ ಪೂಜೆ ಮಾಡಬೇಕು ಅಂದ್ರೆ ಶಿವಾರೇ ಪಾದ ಪಾತಾಳದ ಕೆಳಗ, ಮುಖ ಬ್ರಹ್ಮಾಂಡದ ಆಚೆ. ಅದಕ್ಕೆ ಪರಮಾತ್ಮ ಏನು ವಿಚಾರ ಮಾಡಿದ ಅಂದ್ರೆ, ನನ್ನ ಮೂಲ ಸ್ವರೂಪದಲ್ಲೇ ನಾನು ಇದ್ಕೊಂಡೆ ಅಂದ್ರೆ ಇವ್ರು ನಾನು ಪೂಜೆ ಮಾಡ್ಲಿಕ್ಕೆ ಆಗಂಗಿಲ್ಲ, ನನ್ನ ಪೂಜೆ ಮಾಡ್ಲಿಕ್ಕೆ ಇವರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಸೂಕ್ಷ್ಮ ರೂಪವನ್ನು ಧಾರಣೆ ಮಾಡಿಕೊಂಡು ಇಷ್ಟಲಿಂಗದ ರೂಪದಲ್ಲಿ ವೀರಶೈವರಿಗೆ ಲಭ್ಯನಾಗಿದ್ದಾನೆ. ಗುರು ಅಂಗೈಗೆ ಲಿಂಗದ ರೂಪದಲ್ಲಿ ಶಿವನನ್ನು ತಂದು ಕೊಟ್ಟಿದ್ದಾನೆ ಅನ್ನುವಂಥ ಮಾತನ್ನ ಸಿದ್ಧಾಂತ ಶಿಖಾಮಣಿ ಹೇಳ್ಕೊಂಡು ಬಂದಿದೆ. ಉಪಾಸನಾರ್ಥಂ ಭಕ್ತಾನಾಂ ಪರಿಚ್ಛಿನ್ನಂ ಸ್ವಮಾಯಯ, ತನ್ನ ಮಾಯೆಯನ್ನ ಬಳಸಿಕೊಂಡು ಆ ಪರಮಾತ್ಮನೇ ಸೂಕ್ಷ್ಮ ರೂಪವನ್ನು ಧರಿಸಿಕೊಂಡು ಇಷ್ಟಲಿಂಗದ ರೂಪದಲ್ಲಿ ನಮಗೆ ಪ್ರಾಪ್ತನಾಗಿದ್ದಾನೆ ಅನ್ನುವಂಥ ಮಾತನ್ನ ಜಗದ್ಗುರು ರೇಣುಕ ಭಗವತ್ಪಾದರು ಬರೆದುಕೊಂಡು ಬಂದಿದ್ದಾರೆ. ಈ ಲಿಂಗವನ್ನು ಹಿಡ್ಕೊಂಡು ಆ ಮಹಾಲಿಂಗದ ಕಲ್ಪನೆಯನ್ನು ಮಾಡ್ಕೊಂಡು ನಾವು ಪೂಜೆ ಮಾಡಬೇಕು. ಇದು ಬರೀ ಇಷ್ಟ ಐತಂತಲ್ಲ, ಆ ಲಿಂಗದ ಸೂಕ್ಷ್ಮ ರೂಪವೇ ಇದು, ಮಹಾಲಿಂಗದ ಸೂಕ್ಷ್ಮ ರೂಪವೇ ಈ ಇಷ್ಟಲಿಂಗ ಅಂತ ಭಾವಿಸಿಕೊಂಡು ಪೂಜೆ ಮಾಡಿದಾಗ ಆ ಪೂಜೆ ಮಾಡ್ತಾ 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 ನಮ್ಮ ಆ ಭಾವನೆ ಬಲಗೊಳ್ತಾ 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 ಸಾಗಿದಾಗ ಮುಂದೊಂದು ದಿವಸ ಶಿವೋಹಂ ಅನ್ನೋ ಭಾವ ನಮ್ಮಲ್ಲಿ ಬರುತ್ತೆ. ಅಷ್ಟೇ ಅಲ್ಲ, ಆ ಶಿವೋಹಂ ಅನ್ನೋ ಭಾವವೇ ಮತ್ತಷ್ಟು ಬಲಿಷ್ಠವಾದಾಗ ಸರ್ವೋಹಂ ಅನ್ನುವಂಥ ಭಾವ ನಮ್ಮಲ್ಲಿ ಉತ್ಪತ್ತಿ ಆಗ್ತದೆ. ಎಲ್ಲವೂ ನಾನೇ. ಹೆಂಗ ಭಗವದ್ಗೀತೆಯಲ್ಲಿ ವಿಶ್ವರೂಪ ದರ್ಶನ ಮಾಡೋ ಕಾಲಕ್ಕೆ ಸೂರ್ಯನೂ ನಾನೇ, ಚಂದ್ರನೂ ನಾನೇ, ಬ್ರಹ್ಮಾಂಡವೂ ನಾನೇ, ನಕ್ಷತ್ರವೂ ನಾನೇ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನ. ಹಂಗೆ ಆ ಅವಸ್ಥೆ ಈ ಲಿಂಗವನ್ನು ಉಪಾಸನೆ ಮಾಡ್ತಾ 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 ಹೋಗುವಂಥ ಶಿವಭಕ್ತನಿಗೂ ಕೂಡ ಬರುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಭಕ್ತಿಯಿಂದ ಈ ಇಷ್ಟಲಿಂಗವನ್ನು ಪೂಜೆ ಮಾಡಬೇಕು. ವೀರಶೈವರ ನಿತ್ಯ ಕರ್ಮ ಏನು ಅಂದರೆ ಲಿಂಗಧಾರಣೆ, ಲಿಂಗ ಪೂಜೆ. ಧರ್ಮೋ ಲಿಂಗಾರ್ಚನಾತ್ಮಕ. ಆ ಲಿಂಗವನ್ನು ಪ್ರತಿನಿತ್ಯ ಧರಿಸಿಕೊಂಡು ಪೂಜೆ ಮಾಡುವುದೇ ವೀರಶೈವರ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಎಲ್ಲರೂ ಮಾಡಬೇಕು, ಅದಕ್ಕೊಂದು ಪ್ರೇರಣೆ ದೊರೆಯಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡೇನೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಬಹಿರಂಗ ಮಹಾಪೂಜೆಯನ್ನು ಅನುಷ್ಠಾನದಲ್ಲಿ ಮಾಡುವಂತಹ ಸತ್ಪದ್ಧತಿಯನ್ನು ಇರಿಸಿಕೊಂಡು ಬರಲಾಗಿದೆ. ಇವತ್ತು 22ನೇ ದಿವಸ. ಇವತ್ತು ವಿಶೇಷವಾಗಿ ಆರಿದ್ರ ನಕ್ಷತ್ರ ಶಿವನ ಪೂಜೆಗೆ ಬಹಳ ಪ್ರಶಸ್ತವಾಗಿರುವಂತಹ ಪವಿತ್ರವಾದ ದಿನ ಇವತ್ತು. ವಿಶೇಷ ಇನ್ನೊಂದೇನು ಅಂತ ಕೇಳಿದರೆ, ಈ ಕೆಲವು ವರ್ಷಗಳ ಹಿಂದೆ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ವೆಲ್ಲಂ ಪ್ರಭಾಕರ್ ರೆಡ್ಡಿ ಅನ್ನುವಂಥ ಒಬ್ಬ ಶ್ರೀಮಂತ ದಾನಿ ಭಕ್ತರು ಬಂಗಾರದ ರಥವನ್ನು ಮಾಡಿ ದಾನ ಮಾಡಿದ್ರು.
ಬಂಗಾರದ ರಥವನ್ನು ಮಾಡಿ ತೇರು ಮಾಡಿ ದಾನ ಮಾಡಿದ್ರು. ಸುಮಾರು 11 ಕೋಟಿ ರೂಪಾಯಿ ಖರ್ಚು ಮಾಡಿ ರಥ ನಿರ್ಮಾಣ ಮಾಡಿ ಕ್ಷೇತ್ರಕ್ಕೆ ದಾನ ಮಾಡಿದ್ರು. ಇಲ್ಲಿ ತನಕ ಆ ರಥ ಕೊಟ್ಟಿದ್ರು, ದೇವಸ್ಥಾನದವ್ರು ಹಂಗೆ ಇಟ್ಕೊಂಡಿದ್ರು. ಆದರೆ ಇದೇ ದಿವಸನೇ ಆ ರಥವನ್ನು ದೇವಸ್ಥಾನದ ಸುತ್ತೆಲ್ಲ ಎಳೆಯೋದಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟು ಬಂದು ಮಹಾಪೂಜೆಯಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಬೆಳಿಗ್ಗೆನೆ ಆ ರಥೋತ್ಸವಕ್ಕೆ ಚಾಲನೆ ಸಿಕ್ತು. ಇವತ್ತಿನಿಂದ ಪ್ರತಿ ತಿಂಗಳ ಆರಿದ್ರ ನಕ್ಷತ್ರದ ದಿನದಂದು ಆ ದೇವಸ್ಥಾನದ ಸುತ್ತಮುತ್ತ ಆ ಚಿನ್ನದ ರಥವನ್ನು ಎಳೆಯುವಂತಹ ಒಂದು ಪರಂಪರೆ ಇವತ್ತಿನಿಂದ ಕ್ಷೇತ್ರದಲ್ಲಿ ಪ್ರಾರಂಭಗೊಂಡಿದೆ. ಆ ದಿವಸಕ್ಕೆ ನೀವೆಲ್ಲ ಸಾಕ್ಷಿಯಾಗಿರಿ ಅಂದರೆ ನೀವೆಲ್ಲರೂ ಕೂಡ ನಿಜವಾಗಲೂ ಸೌಭಾಗ್ಯವಂತರು ಅನ್ನುವಂಥ ಮಾತನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಇವತ್ತಿನ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಅಕ್ಕಲಕೋಟದ ಶ್ರೀಮತಿ ಸುಮಂಗಲ ಬಸವಣ್ಣಪ್ಪ ಬಿರಾದಾರ್ ದಂಪತಿಗಳವರು ಇವತ್ತಿನ ಇಷ್ಟಲಿಂಗ ಮಹಾಪೂಜಾ ಸೇವೆಯನ್ನು ಸಲ್ಲಿಸಿದವರಾಗಿದ್ದಾರೆ. ಭಕ್ತಿ ಹೃದಯ ಸಂಪನ್ನರು, ಧರ್ಮವಂತರು ಬಂದು ಪೂಜೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಹುಣಸಗಿಯ ಶ್ರೀಶೈಲ ಪೀಠದ ಮೇಲೆ ಅಪಾರ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡಿರುವಂತಹ ನಮ್ಮ ಮಾತೋಶ್ರೀ ಛಾಯಾದೇವಿ ಸೋಮಶೇಖರಯ್ಯ ಸ್ಥಾವರಮಠ ದಂಪತಿಗಳವರು ಕೂಡ ಅತ್ಯಂತ ಭಕ್ತಿವಂತರು. ಆ ಭಾಗದಲ್ಲಿ ಯಾವಾಗಲೂ ಧರ್ಮ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿ ಇದ್ಕೊಂಡು ಕೆಲಸ ಮಾಡುವಂತಹ ಅಪರೂಪದ ದಂಪತಿಗಳು. ಅವರು ಕೂಡ ಇವತ್ತಿನ ಮಹಾಪೂಜಾ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಮಲೆಬೆನ್ನೂರಿನ, ಅದೇ ಮಲೆಬೆನ್ನೂರು ಅಂದರೆ ನಮ್ಮ ದಾವಣಗೆರೆ ಜಿಲ್ಲೆ ಹೊನ್ನಾಳಿ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆಯ ವಿಶಾಲಾಕ್ಷಿ ಮಲ್ಲಿಕಾರ್ಜುನ್ ಬೆನಕನಕೊಂಡಿ ದಂಪತಿಗಳು. ಬೆನಕನಕೊಂಡಿ ಮನೆತನ ಅಂದ್ರೆ ಬಹಳ ದೊಡ್ಡ ಮನೆತನ ಅದು. ಮಲೆಬೆನ್ನೂರೊಳಗನೆ ಪ್ರತಿಷ್ಠಿತವಾಗಿರುವಂಥ ಮನೆತನ. ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಅಷ್ಟೇ ಅಲ್ಲ, ಧರ್ಮ ಕಾರ್ಯಗಳನ್ನು ಮಾಡಲಿಕ್ಕೆ, ದಾನ ಮಾಡಲಿಕ್ಕೂ ಕೂಡ ಸುಪ್ರಸಿದ್ಧವಾಗಿರುವಂಥ ಮನೆತನ ಅದು ಬೆನಕನಕೊಂಡಿ ಮನೆತನ. ಆ ಬೆನಕನಕೊಂಡಿ ಮನೆತನದವರೇ ಒಂದು ಸ್ವತಃ ವೀರಭದ್ರೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡ್ಯಾರ. ಭವ್ಯ ದಿವ್ಯವಾಗಿರುವಂಥ ದೇವಸ್ಥಾನವನ್ನು ಕೂಡ ಕಟ್ಟಿ ತಮ್ಮ ಭಕ್ತಿಯನ್ನು ಮೆರೆದಿದ್ದಾರೆ. ಗುರು ಲಿಂಗ ಜಂಗಮ ಪ್ರೇಮಿಗಳು, ಸದಾ ಧರ್ಮ ನಿರತರಾಗಿರುವಂಥ ಅವರು.
ಅವರು ಕೂಡ ಇವತ್ತು ಬಂದು ಮಹಾಪೂಜಾ ಸೇವೆಯನ್ನು ಸಲ್ಲಿಸಿದವರಾಗಿದ್ದಾರೆ. ಅವ್ರ ಜೊತೆಗೆ ನಮ್ಮ ಪೀಠದ ಪರಮ ಭಕ್ತರಾಗಿರುವಂತಹ ಹಾವೇರಿಯ ರಾಚಣ್ಣ ಯಲವಾಳ್ ಅವರು ಕೂಡ ಆಗಮಿಸಿದ್ದಾರೆ. ಹೀಗೆ ಅನೇಕ ಸದ್ಭಕ್ತರು ಇಷ್ಟಲಿಂಗ ಮಹಾಪೂಜಾ ಸೇವೆಯನ್ನು ಸಲ್ಲಿಸಿದವರಾಗಿದ್ದಾರೆ. ಅಂಥ ಎಲ್ಲ ಸದ್ಭಕ್ತರಿಗೆ ಜಗದ್ಗುರು ಪಂಚಾಚಾರ್ಯರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರು ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನು, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಳನ್ನು ಕರುಣಿಸಿ ಕಾಪಾಡಲಿ ಹಾಗೆ ಅಂತ ಹಾರೈಸಿ, ಇವತ್ತು ವಿಶೇಷವಾಗಿ ನಮಗೆ ಉದ್ಗೀರು ಮತ್ತು ಇಂಡಿ ತಾಲೂಕಿನ ಶಿರ್ಷಾಡದ ಶ್ರೀಗಳು ಜೊತೆಗೆ ಸಾಯಿಗಾಂವದ ಶ್ರೀಗಳವರು ಕೂಡ ಮಹಾಪೂಜೆಯಲ್ಲಿ ಆಗಮಿಸಿದ್ದಾರೆ. ಅವರು ಎಲ್ಲಿಂದ ಬಂದಾರೆ ಅಂದ್ರೆ ಸುಮಾರು 21 ದಿನಗಳ ಪರ್ಯಂತ ಕೇದಾರದಲ್ಲಿ ಅನುಷ್ಠಾನವನ್ನು ಮಾಡಿ, ಆ ಅನುಷ್ಠಾನವನ್ನು ಮುಗಿಸಿ ನೇರವಾಗಿ ಶ್ರೀಶೈಲ ಕ್ಷೇತ್ರಕ್ಕೆ ಬಂದಾರ. ಅವರು 21 ದಿನಗಳ ಪರ್ಯಂತ ಕೇದಾರೇಶ್ವರನಲ್ಲಿ, ಅದು ಅತ್ಯಂತ ತಂಪು ಪ್ರದೇಶ, ಇದು ಅತ್ಯಂತ ಉಷ್ಣ ಪ್ರದೇಶ. ಆ ಪ್ರದೇಶದಿಂದ ಇವತ್ತು ಅನುಷ್ಠಾನವನ್ನು ಮುಗಿಸಿ ಇಲ್ಲಿ ಬಂದು ಪಾಲ್ಗೊಂಡದ್ದು ನಮಗೂ ಕೂಡ ಬಹಳಷ್ಟು ಸಂತೋಷವನ್ನು ಉಂಟು ಮಾಡಿದೆ. ಅದರಲ್ಲಿ ನಮ್ಮ ಶಿರ್ಷಾಡ ಸ್ವಾಮಿಗಳು 2-3 ವರ್ಷದ ಹಿಂದೆ ಇಲ್ಲೂ ಕೂಡ ಒಂದು ತಿಂಗಳು ಅನುಷ್ಠಾನ ಮಾಡಿದರು ಶ್ರೀಶೈಲದಲ್ಲಿನೂ ಕೂಡ. ಶ್ರೀಶೈಲ ಪೀಠದ ಮೇಲೆ ಅಪಾರವಾದ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡವರು. ಅದೇ ರೀತಿ ನಮ್ಮ ಉದಗೀರ್ ಸ್ವಾಮಿಗಳು ಪೂರ್ವಾಶ್ರಮದಿಂದಲೂ ಕೂಡ ನಮಗೆ ಅತ್ಯಂತ ಸಮೀಪವರ್ತಿಗಳು. ಶಿವಯೋಗ ಮಂದಿರದೊಳಗೆ ನಾವು ಅವ್ರನ್ನ ಕೂಡೇ ಓದಿರುವಂಥ, ಈಗ ಭಾಳ ದೊಡ್ಡ ಶ್ರೀಮಂತ ಮಟ್ಟಕ್ಕಾಗ್ಯಾರ ಅವರು, ಸಾಹುಕಾರ ಸ್ವಾಮಿಗಳು. ಅದಕ್ಕೆ ಇಲ್ಲಿ ಏನರ ಸೇವಾ ಮಾಡಬೇಕು ಅಂತಂದಾಗ ತಮ್ಮ ಭಕ್ತರ ಮೂಲಕನೂ ಸಾಕಷ್ಟು ಸಹಕಾರವನ್ನು ಮಾಡಿಸೋದಲ್ಲದೆ ಕೇವಲ ಭಕ್ತರಿಗೆ ಹೇಳೋದು ಅಷ್ಟೇ ಅಲ್ಲ, ನಾವು ಕೊಟ್ಟು ಹೇಳಿದ್ರೆ ಅದು ಭಕ್ತರಿಗೆ ಮನಸ್ಸಿಗೆ ಮುಟ್ತದ ಅಂತ ಹೇಳಿ ಇಲ್ಲಿ ರೂಮ್ ನಿರ್ಮಾಣ ಮಾಡೋಕ್ಕೆ 10 ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಅವರು ವಾಗ್ದಾನವನ್ನು ಮಾಡಿದವರಾಗಿದ್ದಾರೆ. ಅದೇ ರೀತಿ ಈಗ ಇವತ್ತಿನ ಪೂಜಾ ಸೇವೆಯನ್ನು ಸಲ್ಲಿಸಿರುವಂತಹ ಮಲೆಬೆನ್ನೂರಿನ ನಮ್ಮ ಬೆನಕನಕೊಂಡಿ ಪರಿವಾರದವರು ಕೂಡ ಒಂದು ರೂಮಿನ ಸೇವೆಯನ್ನು ಮಾಡಲಿಕ್ಕೆ ಇವತ್ತು ವಾಗ್ದಾನ ಮತ್ತು ಘೋಷಣೆಯನ್ನು ಮಾಡಿದವರಾಗಿದ್ದಾರೆ. ಅದೇ ರೀತಿ ಅವ್ರ ಜೊತೆಗೆ ಆಗಮಿಸಿರುವಂತಹ ನಮ್ಮ ರಾಚಣ್ಣ ಯಲವಾಳ್ ಅವರು ಹಾವೇರಿ ಸದ್ಭಕ್ತರೆಲ್ಲರೂ ಸೇರಿಕೊಂಡು ಅವರಿಗೆ ಸಮೀಪ ಇದ್ದವರು, ಬೇಕಾದವರೆಲ್ಲ ಸೇರಿಕೊಂಡು ನಾವು ಒಂದು ರೂಮ್ ಮಾಡಿಸ್ತೀವಿ ಅಂತ ತಿಳ್ಕೊಂಡು ಇವತ್ತು ಘೋಷಣೆಯನ್ನು ಮಾಡಿದವರಾಗಿದ್ದಾರೆ. ಅವರಿಗೂ ಕೂಡ ವಿಶೇಷ ಸನ್ಮಂಗಲಗಳನ್ನು ಇವತ್ತು ಹಾರೈಸ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ Prashantha Ripponpete ಅವರು ಪಾಲ್ಗೊಂಡಿದ್ದಾರೆ. Prashantha Ripponpete ಅಂದ್ರೆ ಪಂಚಪೀಠಗಳ ಅತ್ಯಂತ ಅಭಿಮಾನಿ ವ್ಯಕ್ತಿ, ಸಾಹಿತ್ಯ ಮತ್ತು ಈ ಪ್ರಚಾರ ಕ್ಷೇತ್ರದಲ್ಲಿ ನಿರಂತರ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಒಬ್ಬ ಅಪರೂಪದ ವ್ಯಕ್ತಿಗಳು. ಒಂದು ಮಾತನ್ನು ಅವ್ರ ಬಗ್ಗೆ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಇವತ್ತು ಪಂಚಪೀಠಗಳ ಕೆಲಸ ಎಲೆಮರೆ ಕಾಯಿಯಂತೆ ಧರ್ಮ ಕಾರ್ಯವನ್ನು ಮಾಡ್ತಾ ನಿರಂತರ ಸಾಗ್ತಾ ಬಂದಿರುವಂಥ ಪೀಠಗಳು. ಆ ಪೀಠಗಳು ಬೆಳಕಿಗೆ ಬರಬೇಕು ಅಂತ ಹೇಳಿ, ಪ್ರಚಾರ ಆಗಬೇಕು ಅಂತ ಹೇಳಿ ಮಾಧ್ಯಮದ ಮೂಲಕ ಅತಿ ಹೆಚ್ಚು ಪ್ರಯತ್ನ ಮಾಡ್ತಾ ಇರುವಂಥ ಒಬ್ಬ ಅಪರೂಪದ ವ್ಯಕ್ತಿ ಅಂದ್ರೆ ಅದು ನಮ್ಮ Prashantha Ripponpete ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಪ್ರತಿ ವರ್ಷ ಶ್ರಾವಣ ಮಾಸದೊಳಗೆ ಅನುಷ್ಠಾನದಾಗಿದ್ದಾಗ ಒಂದು ದಿವಸ ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಹೋಗುವಂತಹದ್ದು ಪದ್ಧತಿ, ವಾಡಿಕೆ. ಅದಕ್ಕೆ ಅನುಗುಣವಾಗಿ ಇವತ್ತು ಬಂದು ಮುತ್ತಿನಂತಹ ನಾಲ್ಕು ಉತ್ತಮ ಮಾತುಗಳನ್ನು ಹೇಳೋದಲ್ಲದೆ ಇಲ್ಲಿ ನಡೀತಾ ಇರುವಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಪೀಠ ಕೈಗೊಂಡಿರುವಂತಹ ಜನಪರ ಕಾರ್ಯಕ್ರಮಗಳ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೂ ಕೂಡ ವಿಶೇಷ ಸನ್ಮಂಗಲಗಳನ್ನು ಇಲ್ಲಿ ಹಾರೈಸ್ತಾ ಇದ್ದೇವೆ. ಹಾಗೇನೆ ನಮ್ಮ ಜೂಟೂರಿನ ರಾಮಾನಂದ ಶ್ರೀಗಳವರು ಕೂಡ ಆಗಮಿಸಿದ್ದಾರೆ. ಅವರು ಇಲ್ಲೇ ಆತ್ಮಕೂರು ಸಮೀಪನ ಒಂದು ದೊಡ್ಡ ಆಶ್ರಮವನ್ನು ಮಾಡಿ ಸೊಲ್ಲಾಪುರದ ಸಿದ್ದರಾಮೇಶ್ವರನನ್ನೇ ಆರಾಧ್ಯ ದೈವ ಅಂತ ಇಟ್ಟುಕೊಂಡು ಬಹಳ ಸುಂದರವಾದ ಆಶ್ರಮ, ಬರು ಹೋಗುವಂತಹ ಜನರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಧರ್ಮ ಕಾರ್ಯವನ್ನು ನಡೆಸ್ತಾ ಬಂದವರಾಗಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ಅದೇ ರೀತಿ.